ನಿಮಗೆಲ್ಲ basava sanskriti ಚಾನಲ್ಗೆ ಸ್ವಾಗತ. ಇಂದಿನ ವಚನ ವಿಶ್ವಗುರು ಬಸವಣ್ಣನವರ ವಚನ. ವಚನ ಇಂತಿದೆ: ಮನೆಯೊಳಗೆ ಮನೆಯೊಡೆಯನಿದ್ದಾನೋ ಇಲ್ಲವೋ, ಮನೆಯೊಳಗೆ ಮನೆಯೊಡೆಯನಿದ್ದಾನೋ ಇಲ್ಲವೋ, ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ ಮನೆಯೊಳಗೆ ರಜ ತುಂಬಿ ಮನೆಯೊಳಗೆ ಮನೆಯೊಡೆಯನಿದ್ದಾನೋ ಇಲ್ಲವೋ, ತನುವಿನೊಳಗೆ ಹುಸಿ ತುಂಬಿ ಮನದೊಳಗೆ ವಿಷಯ ತುಂಬಿ ಮನೆಯೊಳಗೆ ಮನೆಯೊಡೆಯನಿಲ್ಲ ಕೂಡಲ ಸಂಗಮ ದೇವ. ಈ ವಚನದಲ್ಲಿ ಬಸವಣ್ಣನವರು ನಮ್ಮ ಮನಸ್ಸಿನಲ್ಲಿರುವ ಕೆಟ್ಟ ಆಲೋಚನೆಗಳು, ವಿಷಯಗಳನ್ನು ನಮ್ಮ ಮನೆಯಲ್ಲಿರುವ ಕಸಕ್ಕೆ, ಹುಲ್ಲಿಗೆ ಹೋಲಿಸಿ ಬಹಳ ಚೆನ್ನಾಗಿರುವ ಒಂದು ವಚನವನ್ನು ನಮಗೆ ನೀಡಿದ್ದಾರೆ. ಈ ಬಸವ ಪರಂಪರೆಯಲ್ಲಿ ಮಹಾಮನೆ ಎಂದರೆ ಅನುಭವ ಮಂಟಪಕ್ಕೆ ಹೋಲಿಸುವ ಒಂದು ಪದ. ಅನೇಕ ವಚನಗಳಲ್ಲಿ ಮಹಾಮನೆ ಎಂದು ಅನೇಕ ಶರಣರು ಬಳಸಿದ್ದಾರೆ. ಆ ಮಹಾಮನೆಯಲ್ಲಿ ಶರಣರೆಲ್ಲರೂ ಕೂಡಿ ಅನೇಕ ವಿಷಯಗಳ ಬಗ್ಗೆ ಚರ್ಚೆ, ಈ ಜೀವನದ ಬಗ್ಗೆ ಚರ್ಚೆ, ಆ ದೇವನ ಬಗ್ಗೆ ಚರ್ಚೆ, ಸಮಾಜದಲ್ಲಿ ನಡೆಯುವ ಶೋಷಣೆಗಳ ಬಗ್ಗೆ ಚರ್ಚೆ, ಇಂಥ ಚರ್ಚೆಗಳಿಂದ ಒಳ್ಳೆಯ ಒಳ್ಳೆಯ ಜ್ಞಾನವನ್ನು, ವಿಷಯವನ್ನು ಎಲ್ಲರಿಗೂ ಉಣಬಡಿಸುತ್ತಿದ್ದರು. ಆದ್ದರಿಂದ ಪ್ರತಿ ಮನೆಗಳಲ್ಲಿ ಇಂಥ ವಚನಗಳ ಚರ್ಚೆ, ವಿಷಯಗಳ ಚರ್ಚೆ, ಜ್ಞಾನದ ಬೆಳಕನ್ನು ಚೆಲ್ಲುವುದರಿಂದ ಆ ಮನೆಗಳು ಮಹಾಮನೆಗಳಾಗುತ್ತವೆ. ಅಂತಹ ಒಂದು ಮಹಾಮನೆ ಕಾರ್ಯಕ್ರಮದಲ್ಲಿ ಈ ವಚನದ ಚರ್ಚೆ ನಡೆಯಿತು. ಆ ಮಹಾಮನೆ ಕಾರ್ಯಕ್ರಮದಲ್ಲಿ ಅನೇಕರು ತಮ್ಮ ಅಭಿಪ್ರಾಯಗಳನ್ನು, ವಿವರಣೆಗಳನ್ನು ಈ ವಚನದ ಬಗ್ಗೆ ನೀಡಿದ್ದಾರೆ. ಅದರ ಸಾರಾಂಶ ಇಂತಿದೆ. ಮನೆಯ ನೊಡೆಯ ಮತ್ತು ಮನದ ಒಡೆಯರಲ್ಲಿ ಭಿನ್ನವಿದೆ. ಮನುಷ್ಯ ದುರಾಲೋಚನೆಗೆ ಆತನ ಮನಸ್ಸೇ ಕಾರಣ. ತ್ಯಾಗ ಮತ್ತು ದಾಸೋಹದಿಂದ ಮನವನ್ನು ನಿಯಂತ್ರಿಸಬಹುದಾಗಿದೆ. ದೇವಾಲಯದಲ್ಲಿ ಇಲ್ಲದ ನೆಮ್ಮದಿ ನಮ್ಮ ಕರಸ್ಥಲದ ಲಿಂಗದಲ್ಲಿದೆ. ಕಾರಣ ದೇಹವೇ ದೇವಾಲಯವಾಗಬೇಕು. ಈ ವಚನದಲ್ಲಿ ಮನೆ ಮತ್ತು ಮನಸ್ಥಿತಿಯನ್ನು ವರ್ಣಿಸಲಾಗಿದೆ. ಮನುಷ್ಯನಿಗೆ ಮನೆ ಶುದ್ಧವಾಗಿರುವಂತೆ ತನ್ನ ಮನವೂ ಶುದ್ಧವಾಗಿರಬೇಕು. ಕನ್ನಡ ನಾಡಿನಲ್ಲಿ ಬಸವಣ್ಣ ಸಾವಿರಾರು ಶರಣರನ್ನು ಕೂಡಿಸಿ ಕನ್ನಡದಲ್ಲಿಯೇ ಇಂಥ ವಚನ ಸಾಹಿತ್ಯ, ಇಂಥ ಲಿಂಗಾಯತ ಪರಂಪರೆ, ಬಸವ ತತ್ವವನ್ನು ನಮಗೆ ನೀಡಿ ಹೋಗಿದ್ದಾರೆ. ಹೊರಗಿನ ರೂಪದಿಂದ ಒಳಗಿನ ಲಕ್ಷಣವನ್ನು ಗುರುತಿಸುತ್ತೇವೆ. ದೇಹದ ಒಳಗೆ ದೇಹಿ ಇರುವಂತೆ ಪ್ರಾಣಿಯ ಒಳಗೆ ಪ್ರಾಣವಿದೆ. ಈ ಶರೀರವು ಇಪ್ಪತ್ನಾಲ್ಕು ಸಾಮಾನುಗಳಿಂದ ಆಗಿದೆ. ಅದು ಪಂಚಭೂತಗಳಿಂದ ಆಗಿದೆ, ಪಂಚೀಕರಣವಾಗಿದೆ. ಇಲ್ಲಿ ಮನೆಯಿದೆ, ಅದರಲ್ಲಿ ಮಾಲೀಕನಿದ್ದಾನೆ. ಆದರೆ ಆತ ಸೋಮಾರಿಯಾಗಿದ್ದಾನೆ. ಮನೆ ಮಾಲೀಕನಿದ್ದರೂ ಆತನ ಸೋಮಾರಿತನದಿಂದ ಅಲ್ಲಿ ಹೊಲಸು ತುಂಬಿದೆ. ಹಾಗೆಯೇ ದೇಹದಲ್ಲಿನ ಇಂದ್ರಿಯಗಳನ್ನು ನಿಯಂತ್ರಿಸದೆ ಅದಕ್ಕೆ ವಶವಾಗಿದ್ದಾನೆ. ಇದರಿಂದ ಮನೆ ಮನಗಳೆರಡೂ ಹೊಲಸಾಗಿದೆ. ಸದ್ಯ ಅವನ್ನು ಸ್ವಚ್ಛಗೊಳಿಸಬೇಕು.
ಈ ವಚನ ಅತ್ಯಂತ ಸರಳವಾದ ತಾತ್ವಿಕ ಚಿಂತನೆಯೊಂದನ್ನು ಸುಂದರವಾಗಿ ರೂಪಕದೊಂದಿಗೆ ಹಿಡಿದಿಟ್ಟಿದ್ದಾರೆ. ಮನೆ ಮನಗಳೆರಡೂ ಬೇರೆಯಲ್ಲ. ಒಂದು ತೋರಿಕೆಯ ರೂಪವಾದರೆ ಇನ್ನೊಂದು ಆಂತರಿಕವಾದ ಸ್ಥಿತಿ. ಅವೆರಡಕ್ಕೂ ಸಂಬಂಧವಿದೆ. ಮನೆಯ ಅಥವಾ ಬಾಹ್ಯದ ರೂಪ ಬೇಗನೆ ಕಂಡುಬರುತ್ತದೆ. ಅಲ್ಲಿನ ಹೊಲಸು ಧೂಳು ಹಾಗೂ ಹುಲ್ಲಿನ ರೂಪದಲ್ಲಿ ಕಂಡುಬರುತ್ತದೆ. ಮನದ ಹೊಲಸು ಅರಿದಲ್ಲದೆ ಕಂಡುಬರುವುದಿಲ್ಲ. ಹೀಗಾಗಿ ಬಾಹ್ಯ ಹೊಲಸನ್ನು ನೋಡಿದವರಿಗೆ ಮನೆಯೊಡೆಯ ಇದ್ದಾನೋ ಇಲ್ಲೋ ಎಂಬ ಸಂದೇಹ ಮಾತ್ರ ಕಂಡುಬಂದರೆ, ಮನೆಯೊಳಗಿನ ಹುಸಿ ಮತ್ತು ವಿಷಯಗಳೆಂಬ ಹೊಲಸನ್ನು ಕಂಡು ಮನೆಯೊಳಗೆ ಮನೆಯೊಡೆಯನಿಲ್ಲ ಎಂಬ ನಿರ್ಧಾರಕ್ಕೆ ಬರಬೇಕಾಗುತ್ತದೆ. ಕಾರಣವೆಂದರೆ ಹೊರಗೆ ಎದ್ದು ಕಾಣುವ ಹೊಲಸನ್ನು ಕಾಣದಾತ, ಶುದ್ಧೀಕರಿಸದಾತ ಒಳಗಿನ ಕಸವನ್ನು ಅದು ಹೇಗೆ ಕಾಣುತ್ತಾನೆ, ಅದನ್ನು ಹೇಗೆ ಶುದ್ಧೀಕರಣಗೊಳಿಸುತ್ತಾನೆ? ಆದುದರಿಂದ ಇಲ್ಲಿ ಒಳ ಹೊರಗಣ ಹೊಲಸನ್ನು ತೆಗೆದು ಸ್ವಚ್ಛಗೊಳಿಸಿ ಶುದ್ಧನಾಗುವುದು ಅವಶ್ಯವಿದೆ ಎಂಬುದು ಆಂತರ್ಯದ ಭಾವವಾಗಿದೆ. ಈ ವಚನದಲ್ಲಿ ಬಸವಣ್ಣನವರು ಮನೆ ಮತ್ತು ಮನ ಒಂದೇ ಎಂಬುದನ್ನು ಹೇಳಿದ್ದಾರೆ. ನಮ್ಮ ಮನೆಯನ್ನು ನಾವು ಹೇಗೆ ಸ್ವಚ್ಛವಾಗಿಡುತ್ತೇವೆ ಹಾಗೆ ನಮ್ಮ ಮನಸ್ಸನ್ನು ಸ್ವಚ್ಛವಾಗಿಟ್ಟುಕೊಳ್ಳಬೇಕು. ನಮ್ಮ ಮನೆ ಸ್ವಚ್ಛ ಹೊಳಪಿನಿಂದ ಕೂಡಿದಾಗ ಹೇಗೆ ಅನೇಕರು ಬಂದು ನಮ್ಮ ಮನೆಗೆ ಬರಲು ಇಚ್ಛಿಸುತ್ತಾರೆ, ಹಾಗೆ ನಮ್ಮ ಮನ ನಮ್ಮ ಮನಸ್ಸು ಕೂಡ ಸ್ವಚ್ಛವಿದ್ದಾಗ, ನಮ್ಮ ಮನಸ್ಸು ಕೂಡ ಶುದ್ಧವಿದ್ದಾಗ ಅನೇಕ ಜನರ ಜೊತೆ ನಮ್ಮ ಸಂಬಂಧ ಸುಂದರವಾಗಿರುತ್ತೆ, ನಮ್ಮ ಜೀವನ ಸುಂದರವಾಗಿರುತ್ತೆ. ನಮ್ಮ ಪರಿಸರದಲ್ಲಿ ಅನೇಕರು ಬಂದು ನಮ್ಮ ಜೊತೆ ಒಡನಾಡಬೇಕೆಂಬ ಇಚ್ಛೆಯನ್ನು ವ್ಯಕ್ತಪಡಿಸುತ್ತಾರೆ. ಅದೇ ಮನೆಯಲ್ಲಿ ಕಸ, ಮನೆಯ ಮುಂದೆ ಕಸ, ಮನೆಯೊಳಗೆ ಕಸ, ಮನೆಯೊಳಗೆ ಒಳ್ಳೆಯ ಪರಿಸರ ವಾತಾವರಣ ಇರದಿದ್ದರೆ ಅನೇಕರು ನಮ್ಮ ಮನೆಯ ಹತ್ತಿರ ಅಥವಾ ಒಳಗೆ ಬರಲು ಇಷ್ಟಪಡುವುದಿಲ್ಲ. ಹಾಗೆ ನಮ್ಮ ವ್ಯವಹಾರ ಜ್ಞಾನ, ನಮ್ಮ ನಡವಳಿಕೆ, ನಮ್ಮ ಮನಸ್ಸು ಶುದ್ಧವಿಲ್ಲದಾಗ ನಮ್ಮ ನಡವಳಿಕೆ ಮೇಲೆ, ನಮ್ಮ ನುಡಿಗಳ ಮೇಲೆ, ನಾವು ಮಾತನಾಡುವ, ನಾವು ಬಳಸುವ ಪದಗಳು ಇವನ್ನೆಲ್ಲ ಗಮನಿಸಿ ಜನರು ನಮ್ಮ ಹತ್ತಿರ ಸುಳಿಯುವುದಿಲ್ಲ. ಆದ್ದರಿಂದ ನಮ್ಮ ಮನಸ್ಸು ಸ್ವಚ್ಛವಾಗಿರಬೇಕು, ನಮ್ಮ ಮನೆಯು ಸ್ವಚ್ಛವಾಗಿರಬೇಕು. ಮನೆ ಸ್ವಚ್ಛವಿದ್ದಾಗ ಮನೆಯೊಳಗೆ ಒಳ್ಳೆಯ ಜನ ಇದ್ದಾರೆ ಎಂದು ಸಾಬೀತಾಗುತ್ತದೆ. ಹಾಗೆಯೇ ನೀವು ಒಳ್ಳೆಯ ಮನುಷ್ಯನಾಗಬೇಕೆಂದರೆ ನಿಮ್ಮ ಮನವು ಸ್ವಚ್ಛವಾಗಿರಬೇಕು. ಆವಾಗ ನಿಮ್ಮ ಮನಸ್ಸಿನಲ್ಲಿ ನಿಮ್ಮಲ್ಲಿ ಆ ದೈವಿ ಭಾವವಿದೆ ಎಂದು ಮುಂದಿನವರಿಗೆ ಸರಳವಾಗಿ ತಿಳಿಯುತ್ತದೆ. ಇಂತಹ ಮಹಾಮನೆ ಕಾರ್ಯಕ್ರಮಗಳನ್ನು ಪ್ರತಿಯೊಬ್ಬರೂ ತಮ್ಮ ಮನೆಯಲ್ಲಿ ನಡೆಸಬೇಕು. ಒಂದು ವಚನವನ್ನು ಆಯ್ಕೆ ಮಾಡಿಕೊಂಡು ಆ ಶರಣರ ಬಗ್ಗೆ, ಆ ವಚನದ ಬಗ್ಗೆ ಪ್ರತಿಯೊಬ್ಬರೂ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಳ್ಳಬೇಕು. ಇದರಿಂದ ಪ್ರತಿಯೊಬ್ಬರಲ್ಲಿ ಅರಿವಿನ ಜಾಗೃತಿಯಾಗುತ್ತದೆ. ಇಂತಹ ಚರ್ಚೆ ಸಂವಾದಗಳಿಂದ ನಾವೆಲ್ಲರೂ ಕೇವಲ ವಿದ್ಯಾವಂತರಲ್ಲ, ವಿಚಾರವಂತರೂ ಕೂಡ ಆಗುತ್ತೇವೆ. ಹಾಗಾಗಿ ಪ್ರತಿ ಮನೆ, ಪ್ರತಿ ಮನ ಮಹಾಮನೆಯಾಗಬೇಕು.
ಈ ವಚನವನ್ನು ಮತ್ತೊಮ್ಮೆ ಓದುತ್ತೇನೆ. ಮನೆಯೊಳಗೆ ಮನೆಯೊಡೆಯನಿದ್ದಾನೋ ಇಲ್ಲವೋ, ಮನೆಯೊಳಗೆ ಮನೆಯೊಡೆಯನಿದ್ದಾನೋ ಇಲ್ಲವೋ, ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ ಮನೆಯೊಳಗೆ ರಜ ತುಂಬಿ ಮನೆಯೊಳಗೆ ಮನೆಯೊಡೆಯನಿದ್ದಾನೋ ಇಲ್ಲವೋ, ತನುವಿನೊಳಗೆ ಹುಸಿ ತುಂಬಿ ಮನದೊಳಗೆ ವಿಷಯ ತುಂಬಿ ಮನೆಯೊಳಗೆ ಮನೆಯೊಡೆಯನಿಲ್ಲ ಕೂಡಲ ಸಂಗಮ ದೇವ. ಇನ್ನೊಂದು ವಚನದೊಂದಿಗೆ ಮತ್ತೆ ಸಿಗೋಣ. ಸರ್ವರಿಗೂ ಶರಣು ಶರಣಾರ್ಥಿಗಳು.